Hi guys, welcome back to Sowmya Ganesh YouTube channel. Hi, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಏನಿದು ವಿಡಿಯೋ ಅಂತ ನೋಡ್ತಾ ಇದ್ದೀರಾ? ಇದು ನಮ್ಮ ಮನೆಯ ಶ್ರಾವಣದ ಪೂಜೆ ಆಗಿರುತ್ತೆ. ತುಂಬ ಚೆನ್ನಾಗಿ ಶ್ರಾವಣ ಪೂಜೆ ಎಲ್ಲ ತುಂಬ ಚೆನ್ನಾಗಿ ನಡೀತು ಮನೆಯಲ್ಲಿ. ಹೇಗೆಲ್ಲ ಹಬ್ಬ ಮಾಡಿದ್ವಿ, ಯಾರೆಲ್ಲ ಬಂದಿದ್ದರು ಮನೆಗೆ, ಹಾಗೆ ಏನೆಲ್ಲ ಅಡುಗೆಗಳು ಮಾಡಿದ್ವಿ, ಹೇಗೆ ಎಂಜಾಯ್ ಮಾಡಿದ್ವಿ ಅಂತ ಈ ವಿಡಿಯೋಲಿ ನಾವು ನೋಡೋಣ ಬನ್ನಿ. ಹಾಗೆ ಮೊದಲಿಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಬನ್ನಿ ವಿಡಿಯೋಗೆ ಎಂಟ್ರಿ ಆಗುವ. ಇದು ಬಂದು ಮೂರನೇ ಶ್ರಾವಣ ಶನಿವಾರ ಮಾಡೋದು ನಾವು. ಪ್ರತಿ ವರ್ಷವೂ ಹಾಗೆ ಆಚರಿಸ್ತೀವಿ. ನಮ್ಮನೆ ದೇವರು ವೆಂಕಟರಮಣ ಆಗಿರೋದ್ರಿಂದ ನಾವು ಈ ಈ ಹಬ್ಬನ ಆಚರಿಸ್ತೀವಿ, ತುಂಬ ಗ್ರ್ಯಾಂಡಾಗಿ ಆಚರಿಸ್ತೀವಿ. ಮನೆಯವರೆಲ್ಲ ಬರ್ತಾರೆ, ಅಂದರೆ ಆ ಮನೆಗೆ ಸೇರಿದವರು ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಎಲ್ಲರೂ ಬಂದು ಈ ಹಬ್ಬನ ಆಚರಿಸ್ತೀವಿ. ಸೊ ಹಾಗಾಗಿ ನೋಡಿ ಪೂಜೆಗೆಲ್ಲ ತಯಾರು ಮಾಡ್ಕೊತಾ ಇದ್ದಾರೆ ನಮ್ಮ ಅತ್ತೆಯವರು. ಅವ್ರು ಹೇಳ್ತಾನೆ ಇರ್ತಾರೆ ಪ್ರತಿ ವರ್ಷ ನೀವು ನೋಡ್ಕೊಳ್ಳಿ, ಮುಂದಕ್ಕೆ ಮಾಡಬೇಕಾಗಿರೋರು ನೀವೇ ಅಂತ ಹೇಳಿ. ನಾವು ಇಬ್ಬರು ಸೊಸೆಯಂದರು ಮನೆಗೆ, ಸೊ ನೋಡ್ಕೊಳ್ತಾನೆ ಇದ್ವಿ ಹೇಗೆ ಮಾಡ್ತಾರೆ ಅಂತ. ಬಟ್ ಅವರು ಹೇಳ್ತಾರೆ ಮಾಡು ನೀವೇ ಮಾಡು ಅಂತ. ಬಟ್ ನಮ್ಮ ಅತ್ತೆಯವ್ರು ಮಾಡಿದ್ರೇ ಅದಕ್ಕೊಂದು ಕಳೆ ಅಂತ ಹೇಳಿ ನಾವು ನೋಡ್ಕೊಳ್ತಾ ಇರ್ತೀವಿ ಹೇಗೆ ಮಾಡ್ತಾರೆ ಅಂತ. ಈ ಥರ ಪದ್ಧತಿ ಅನ್ನೋದು ಸುಮಾರು ತಲೆಮಾರುಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಅತ್ತೆಯವರು ಕೂಡ ಹಾಗೆ ನಡ್ಸ್ಕೊಂಡು ಬಂದರು. ಮುಂದಕ್ಕೆ ನಮಗೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ನಾವು ಅದನ್ನು ಫಾಲೋ ಮಾಡ್ತೀವಿ, ಖಂಡಿತ ಫಾಲೋ ಮಾಡಲೇಬೇಕು. ಯಾರೇ ಆಗಿರಲಿ ಏನೇ ಆಗಿರಲಿ, ಹಳೆ ಕಾಲದವ್ರು ಹೇಳಿದ ಮಾತು ಯಾವತ್ತೂ ಸುಳ್ಳಲ್ಲ. ಶಾಸ್ತ್ರ ಸಂಪ್ರದಾಯ ಇದು ಯಾವುದು ಸುಳ್ಳಲ್ಲ. ಆಗಿನ ಕಾಲದಿಂದ ನಡ್ಸ್ಕೊಂಡು ಬರ್ತಾ ಇರೋದನ್ನು ಖಂಡಿತ ನಾವು ಕೂಡ ರೂಢಿಸ್ ರೂಢಿಸ್ಕೊಂಡು ಹೋಗಲೇಬೇಕಾಗಿದೆ. ಇವಾಗಿನ ಪರಿಸ್ಥಿತಿ ಹೇಗಿದೆ ಅಂತಂದರೆ ಕಾಲಕ್ಕೆ ತಕ್ಕಂತೆ ಬದಲಾಗಬೇಕು ಅಂತಾರಲ್ಲ, ಹಾಗೆ ಯಾವುದು ಬದಲಾಗಬೇಕೋ ಅದನ್ನು ಮಾತ್ರ ಬದಲಾಗಬೇಕೇ ಹೊರತು ಎಲ್ಲನೂ ಬದಲಾಗಿದ್ರೆ ಏನೂ ಚೆನ್ನಾಗಿರಲ್ಲ ಅಲ್ವಾ? ಈ ರೀತಿಯಾಗಿ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಅತ್ತೆಯವರು. ನಾವು ಕೂಡ ಅದಕ್ಕೆ ಭಾಗಿಯಾಗಿದ್ವಿ. ತುಂಬ ಚೆನ್ನಾಗಿ ನಡೀತು ಪೂಜೆ ಪುನಸ್ಕಾರ ಎಲ್ಲ. ಹಾಗೆ ನೋಡಿ ಈ ರೀತಿ ಅಲಂಕಾರ ಮಾಡಿದ್ದಾರೆ. ಆಮೇಲೆ ಹಿಂದಿನ ದಿನದ್ದು ವರಮಹಾಲಕ್ಷ್ಮಿ ಕೂರಿಸಿದ್ವಿ ನಾವು ಮನೆಯಲ್ಲಿ, ಅದ್ರದ್ದು ಕೂಡ ಪೂಜೆ ಮಾಡ್ತಾಯಿದ್ದೀವಿ ನೋಡಿ. ಇನ್ನೊಂದು ವಿಷಯ ಏನಂತಂದರೆ ಮೂರನೇ ಶ್ರಾವಣನೇ ಮೂರನೇ ಶ್ರಾವಣದ ದಿವಸನೇ ಆಲ್ಮೋಸ್ಟ್ ನಾವು ಮಾಡೋದು ಪ್ರತಿ ವರ್ಷ. ಆವತ್ತಿನ ದಿವಸನೇ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಬಿದ್ದಿದ್ದು ಕೂಡ ಮಾರನೇ ದಿವಸ ನೆಕ್ಸ್ಟು ಶ್ರಾವಣ ಶನಿವಾರಕ್ಕೆ ನಮಗೆ ಸರಿ ಹೋಯಿತು. ಸೊ ಎರಡು ಒಟ್ಟಿಗೆ ಮುಗಿಸ್ಕೊಂಡು ಬರೋಕ್ಕಾಗುತ್ತೆ ಅಂದ್ಬಿಟ್ಟು ಎಲ್ಲ ಒಟ್ಟಿಗೆ ಸೇರಿ ಹಬ್ಬನ ಆಚರಿಸಿದ್ವಿ. ಈ ವರಮಹಾಲಕ್ಷ್ಮಿ ಹಬ್ಬ ಮಾರನೇ ದಿವಸ ನಮ್ಮದು ಮೂರನೇ ಶ್ರಾವಣ ಶನಿವಾರದ್ದು ಆಚರಿಸೋಕ್ಕೆ ಅಂದರೆ ಕರೆಕ್ಟ್ ಟೈಮ್ಗೆ ಸೆಟ್ ಆಯಿತು ಎಲ್ಲ. ಸೊ ಎಲ್ಲ ಮುಗಿಸ್ಕೊಂಡು ಫೈನಲ್ಲಾಗಿ ಆರತಿ ಮಾಡ್ತಾಯಿದ್ದಾರೆ ಅತ್ತೆಯವರು. ನೋಡಿ ಪೂಜೆ ಪುನಸ್ಕಾರ ಎಲ್ಲ ತುಂಬ ಚೆನ್ನಾಗಿ ನಡೀತು. ಹಾಗೆ ಎಲ್ಲರೂ ಆರತಿ ತಗೊಳ್ತಾ ಇದ್ದಾರೆ.
ನೀವು ಕೂಡ ತಗೊಳ್ಳಿ, ಒಳ್ಳೆಯದಾಗಲಿ ನಿಮಗೂ ಕೂಡ, ನಿಮ್ಮ ಮನೆಯವ್ರಿಗೆಲ್ಲ ಒಳ್ಳೆಯದಾಗಲಿ. ನೀವೆಲ್ಲ ಹೇಗೆ ಆಚರಿಸ್ತೀರಾ? ನೀವು ಇದೇ ರೀತಿ ಮಾಡ್ತೀರಾ? ನಾವೇನೇನು ಅಡುಗೆ ಮಾಡಿರ್ತೀವಿ ಅದನ್ನೆಲ್ಲ ದೇವ್ರ ಮುಂದೆ ಈ ರೀತಿ ಎಡೆ ಹಾಕ್ತೀವಿ ನಾವು. ಸೊ ಎಡೆ ಹಾಕಿದ್ಮೇಲೆ ಪೂಜೆ ಎಲ್ಲ ಆದಮೇಲೆ ನಮಗೆ ಪ್ರಸಾದವನ್ನು ನೀಡ್ತಾರೆ. ಆ ಎಡೆಯಲ್ಲಿ ಏನು ಹಾಕಿ ಬಡಿಸಿರ್ತೀವಿ ಆ ಪ್ರಸಾದವನ್ನು ನಮಗೆ ಫಸ್ಟ್ ಮನೆಯವ್ರಿಗೆಲ್ಲ ಕೊಟ್ಟು ನಂತರ ಮಾಡಿ ಮೇಲೆ ಅದನ್ನು ಕಾಗೆಗಿಡ್ತೀವಿ ನಾವು. ಈ ರೀತಿ ಸಂಪ್ರದಾಯ ಆವಾಗಿಂದ ರೂಢಿಸ್ಕೊಂಡ್ಬಂದಿದ್ದೀವಿ, ಅದನ್ನೇ ಆಚರಿಸ್ತಾ ಇದ್ದೀವಿ ಕೂಡ. ತುಂಬ ಚೆನ್ನಾಗೆಲ್ಲ ನಡೀತು. ಈಗ ನಾವು ನಾಮ ಇಟ್ಕೊತೀವಿ, ಅಂದರೆ ನಮ್ಮನೆ ಗಂಡು ಮಕ್ಳಿಗೆಲ್ಲರಿಗೂ ಹೆಣ್ಮಕ್ಳಿಗೆಲ್ಲರಿಗೂ ನಾಮ ಇಡ್ತೀವಿ ಈ ರೀತಿ. ಸೊ ಒಂದೇ ನಾಮ ಇಟ್ಟಿದ್ದೀವಿ, ಆ್ಯಕ್ಚುಲಿ ಮೂರು ನಾಮ ಇಡಬೇಕಾಗಿತ್ತು, ಸೊ ಒಂದೇ ನಾಮ ಇಟ್ಟಿದ್ದೀವಿ. ಹಾಗೆ ಎಲ್ಲರೂ ತೀರ್ಥ ಕೂಡ ತಗೊಂಡ್ವಿ ಎಲ್ಲರೂ ಪ್ರಸಾದ ಅಂತ. ಫೈನಲ್ಲಾಗಿ ಊಟದ ಸಮಯ ಬಂತು. ಏನೇನು ಮಾಡಿದ್ರಿ, ಏನೇನು ಅಡುಗೆ ಮಾಡಿದ್ವಿ ಅವತ್ತಿನ ದಿವಸ ನಾವು ಅಂತಂದರೆ, ಹೆಸರುಬೇಳೆ ಹಾಗೆ ಕಡಲೆಬೇಳೆ ಹಾಕಿ ಬೆಲ್ಲದ ಪಾಯಸ ಮಾಡಿದ್ವಿ. ಹಾಗೆ ಕೋಸಂಬರಿ ಜೊತೆಗೆ ಹಪ್ಳ, ನಂತರ ಇದು ಚಿತ್ರಾನ್ನ ಮಾಡಿದ್ವಿ. ಚಿತ್ರಾನ್ನ ಎಲ್ಲ ಅಡುಗೆಗಳು ಕೂಡ ತುಂಬ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನೊಂದು ಏನಂತಂದರೆ, ಯಾವುದು ಉಪ್ಪು ನಾವು ಟೇಸ್ಟ್ ಮಾಡ್ದೇ ಅಡುಗೆ ಮಾಡಬೇಕಾಗಿತ್ತು. ಯಾಕೆ ಅಂದರೆ ನೈವೇದ್ಯಕ್ಕೆ ಇಡಬೇಕು ಅಂದರೆ ಎಡೆಗೆ ಇಡಬೇಕಾಗಿತ್ತಲ್ವ. ಸೊ ಹಾಗಾಗಿ ಯಾವುದೂ ನಾವು ರುಚಿ ನೋಡ್ದೇ ಮಾಡಿದ್ದು ತುಂಬ ಚೆನ್ನಾಗಿ ಬಂದಿತ್ತು. ಯಾವುದು ರುಚಿ ನೋಡ್ದಿರೇ ಮಾಡಿದ್ದು, ಉಪ್ಪು ಖಾರ ಏನು ನಾವು ನೋಡೋ ಹಾಗಿರಲಿಲ್ಲ. ಆದರೂ ಅಡುಗೆಗಳು ಮಾತ್ರ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇದಾಗಿತ್ತು ನಮ್ಮ ಮೂರನೇ ಶ್ರಾವಣ ಶನಿವಾರದ ಹಬ್ಬ. ಸೊ ನಿಮ್ಗೆ ಹೇಗೆ ಅನ್ನಿಸ್ತು, ನಿಮ್ಮನೇಲಿ ಇದೇ ರೀತಿ ಆಚರಿಸ್ತಾರಾ ಅಂತ ನನಗೆ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ಖಂಡಿತ ನಾನು ಕೂಡ ವೇಟ್ ಮಾಡ್ತಾ ಇರ್ತೀನಿ ನಿಮ್ಮ ಕಮೆಂಟ್ಗಳಿಗೆ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Thank you for watching this video. Thank you all. Bye bye, tata.